Welcome back to my channel. ಸ್ನೇಹಿತರೆ, ಈ ದಿನ ಯಾವುದೇ ಒಂದು ಪೂಜೆ, ವ್ರತ, ಮಂತ್ರ ಜಪವಿಲ್ಲದೆ ಸುಲಭ ವಿಧಾನದಲ್ಲೇ ಯಾರು ಬೇಕಾದರೂ ಯಾವ ಜಾಗದಲ್ಲಾದರೂ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಪೂಜೆ, ವ್ರತ, ಮಂತ್ರಗಳು ನಾವು ಹೇಳ್ಕೊಳ್ಳೋದಕ್ಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಂದು ಸಮಯಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಆದರೆ ಈ ಪರಿಹಾರ ಬಂದು ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ ಸಕಾರಾತ್ಮಕವಾಗಿ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಉಪ್ಪು ಅಂದ್ರೇ ನಾವು ಮೊದಲು ನಮ್ಗೆ ನೆನಪಾಗೋದು ಅಡುಗೆಗೆ ಬಳಸ್ತೀವಿ, ಅಥವಾ ಏನಾದರೂ ಚಿಕ್ಕ ಮಕ್ಕಳಿಗೆ ದೃಷ್ಟಿಯಾಗಿದ್ದರೆ ನಾವೆಲ್ಲಾದರೂ ಫಂಕ್ಷನ್ಗಳಿಗೆ ಹೋಗಿದ್ದರೆ, ಅಥವಾ ನಮ್ಮ ಮನೆಯಲ್ಲೇ ಒಂದು ಸಮಾರಂಭ ಅಂತ ಇಟ್ಟಿದ್ದರೆ ಮಕ್ಕಳಿಗೋಸ್ಕರ, ಮಕ್ಕಳನ್ನ ನೋಡಿ ದೃಷ್ಟಿ ಆಗಿಬಿಟ್ಟಿದೆ, ಮಕ್ಕಳಿಗೆ ನೀವು ದೃಷ್ಟಿ ತೆಗೀರಿ ಅಂತಂದ್ಬಿಟ್ಟು ನಾವು ಹಿರಿಯರ ಮಾತಾಡೋದನ್ನು ನೋಡಿರ್ತೀವಿ. ಅವರು ಒಂದು ಇಡೀ ಉಪ್ಪನ್ನು ತೆಗೆದುಕೊಂಡು ಮಕ್ಕಳಿಗೆ ದೃಷ್ಟಿ ತೆಗೆದ್ಬಿಟ್ಟು ಅದನ್ನು ನೀರಲ್ಲಿ ಹಾಕ್ಬಿಡ್ತಾರೆ. ಇದನ್ನೆಲ್ಲ ನಾವು ನೋಡಿಕೊಂಡೇ ಬೆಳ್ಕೊಂಡು ಬಂದಿರೋದು. ಆದರೆ ಅದರಲ್ಲಿ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಈ ರೀತಿ ಹಿರಿಯರು ಮಾಡ್ಕೊಂಡು ಬಂದಿರ್ತಾರೆ. ಅಂದರೆ ಆಗಿನ ಕಾಲದಲ್ಲೇ ಅವ್ರಿಗೆ ಗೊತ್ತು ಈ ಉಪ್ಪು ಅನ್ನೋದು ಎಷ್ಟು ದೊಡ್ಡ ಪರಿವರ್ತನೆ ತಂದುಕೊಡುತ್ತೆ, ಎಷ್ಟು ಒಂದು ಬದಲಾವಣೆ ಆಗುತ್ತೆ. ಒಂದೇ ಒಂದು ನಿಮಿಷದಲ್ಲಿ ನಮಗೇನು ದೃಷ್ಟಿಯಾಗಿದ್ದರೆ ಕೈ ಕಾಲೆಲ್ಲ ಇರುಸು ಮುರುಸು, ಏನು ಕಾನ್ಸಂಟ್ರೇಷನ್ ಒಂದು ಕಡೆ ಇಡೋದಕ್ಕಾಗೋದಿಲ್ಲ, ತುಂಬ ಕಿರಿಕಿರಿ ಅನ್ನೋ ಥರ. ಆದರೆ ಮಕ್ಕಳು ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಸುಮ್ಮನೆ ಅಳ್ತಾ ಇರ್ತಾರೆ. ದೊಡ್ಡೋರಾದ್ರೂ ತುಂಬ ಒಂದು ಕಷ್ಟಪಡ್ತಾ ಇರ್ತಾರೆ. ಅವ್ರಿಗೂ ಅಷ್ಟೇ ದೃಷ್ಟಿ ತೆಗೆದ್ರೆ ನಿಮಿಷದಲ್ಲೇ ಮಾಯ ಆಗಿಬಿಡುತ್ತೆ, ಎಲ್ಲ ರಿಲೀಫ್ ಅನಿಸುತ್ತೆ. ಆ ಥರ ನಾವು ಕಂಡ್ಕೊಂಡಿದ್ದೀವಿ, ನಮಗೆಲ್ಲ ಇದರ ಅನುಭವ ಆಗಿದೆ ಸ್ನೇಹಿತರೆ. ಇದ್ರ ಜೊತೆನೇ ನಾವು ಬೆಳೆದಿರೋದು. ಅದರಿಂದ ನೋಡಿ, ಕಲ್ಲುಪ್ಪಿಗೆ ತುಂಬ ಪ್ರಾಮುಖ್ಯತೆ ಇದೆ ಪರಿಹಾರ ಶಾಸ್ತ್ರಗಳಲ್ಲಿ. ನಾವು ಅದನ್ನು ಯಾವ ರೀತಿ ತಗೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿದೆ ರಿಸಲ್ಟ್ ಅನ್ನೋದು. ನೀವು ಈ ದಿನ ಏನು ಮಾಡ್ಕೊಳ್ಬೇಕು ಅಂದರೆ, ತುಂಬ ಜನಕ್ಕೆ ಒಂದು ವಿಶಸ್ ಅನ್ನೋದು ಇರುತ್ತೆ, ಕೋರಿಕೆಗಳು ಅನ್ನೋದು ಇರುತ್ತೆ. ಕೆಲವೊಂದು ನೆಗೆಟಿವ್ ಅನ್ನೋದು ತುಂಬಿಕೊಂಡಿದೆ ನಮಗೆ. ಅಂದರೆ ಏನೇ ಯೋಚನೆ ಮಾಡೋಕೆ ಹೋದ್ರೂ ಆ ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಯಲ್ಲೂ ಕೂಡ ಇದೆ, ನಮ್ಮಲ್ಲೂ ಕೂಡ ಇದೆ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಅಂದರೆ ಕೆಟ್ಟ ಆಲೋಚನೆಗಳು ಬರ್ತಾನೆ ಇರುತ್ತೆ. ನಾವು ಏನು ಸಕಾರಾತ್ಮಕವಾಗಿ ಯೋಚನೆ ಮಾಡೋದಕ್ಕಾಗೋದಿಲ್ಲ, ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮಲ್ಲಿ ಇಲ್ಲ, ಏನು ಮಾಡಿದ್ರೂ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಏನು ಮಾಡಬೇಕು ಅಂದರೆ, ನಿಮಗೇನಾದರೂ ಕೋರಿಕೆಗಳಿದ್ದರೆ, ಯಾರಿಗೆ ಏನು ದೊಡ್ಡ ಒಂದು ಕೋರಿಕೆಗಳು ಅನ್ನೋದು ಇದ್ದರೆ, ಅಥವಾ ನಿಮ್ಮಲ್ಲಿ ನೆಗೆಟಿವಿಟಿ ಏನಾದರೂ ಇದ್ದರೆ, ಏನು ಅಕಸ್ಮಾತ್ ನಿಮ್ಗೆ ಯಾರಾದರೂ ಏನಾದರೂ ಕೆಟ್ಟದ್ದನ್ನು ಬಯಸಿ ನಿಮ್ಮ ಮೇಲೆ ಪ್ರಯೋಗಗಳು ಅಂತ ಮಾಡ್ತಾಯಿದ್ರೆ ನೀವು ತಪ್ಪದೇ ಎರಡು ರೀತಿಯಲ್ಲಿ ಯಾವುದಾದ್ರೂ ನಿಮಗೆ ಮುಖ್ಯ ಅನಿಸಿದ್ದು ಇದರಲ್ಲಿ ಬರ್ಕೊಳ್ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಬಾಟ್ಲು, ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಆ ಥರ ಇರುವಂಥದ್ದನ್ನು ತಗೊಳ್ಳಿ. ಅಥವಾ ನಿಮ್ಮಲ್ಲಿ ಬಾಟ್ಲು ಇಲ್ಲ ಅಂದರೆ ಬೌಲಾದರೂ ತಗೊಳ್ಬಹುದು, ಅಥವಾ ಗಾಜಿನ ಲೋಟನಾದರೂ ತಗೊಳ್ಬಹುದು. ಗಾಜಿನ ಒಂದು ವಸ್ತು ಯಾವುದೇ ಆಗಿರಬಹುದು ತಗೊಳ್ಬಹುದು, ತಗೊಳ್ಳಿ, ತೊಂದರೆ ಏನೂ ಇಲ್ಲ. ಅದರಲ್ಲಿ ಒಂದಿಡಿ ಉಪ್ಪನ್ನು ಹಾಕಿ, ಅಂದರೆ ಆ ಬಾಟ್ಲು ಅಥವಾ ಆ ಒಂದು ಬೌಲು ಸೈಜ್ ನೋಡಿಕೊಂಡು ಚಿಕ್ಕದಾಗಿ ದೊಡ್ಡದಾಗಿ ಹಾಕ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹಾಕಿಬಿಟ್ಟು ಒಂದೆರಡು ಸ್ಪೂನು ನೀರು ಹಾಕ್ಬಿಡಿ. ಹಿಮಾಲಯ ಸಾಲ್ಟ್ ಅಂತಲೂ ಬರುತ್ತೆ, ಅಥವಾ ರಾಕ್ ಸಾಲ್ಟ್, ಕಲ್ಲುಪ್ಪು ಅಂತ ಏನು ಹೇಳ್ತೀವಿ ನಾವು ಅಡುಗೆಗೆ ಏನು ಬಳಸ್ತೀವಿ, ಎಲ್ಲದರಲ್ಲೂ ಒಂದೇ ಶಕ್ತಿ ಇರುತ್ತೆ, ಅದು ಬೇರೆ ಇದು ಬೇರೆ ಅಂತ ಏನೂ ಇರೋದಿಲ್ಲ. ಕಲ್ಲುಪ್ಪನ್ನು ತಗೊಳ್ಳಿ, ಆದರೆ ಪುಡಿ ಉಪ್ಪು ಬೇಡ. ತಗೊಂಡ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಡಿ. ಒಂದು ಪೇಪರ್ ತಗೊಳ್ಳಿ ಸ್ನೇಹಿತರೆ, ನಿಮ್ಮ ಹೆಸರು ಬರಿಬೇಕು. ನಿಮ್ಮ ಹೆಸರು ಬರೆದುಬಿಟ್ಟು ನಿಮಗೆ ತುಂಬ ದಿನಗಳಿಂದ ನೀವು ಕೇಳ್ಕೊಳ್ತಾ ಇರ್ತೀರ, ಆ ವಿಶಸ್ ನಿಮಗೆ ತಲುಪಿರಲ್ಲ, ಅಂದರೆ ಅದು ನಿಮಗೆ ಆಗಿರಲ್ಲ, ಅದನ್ನು ನೀವು ಕಂಟಿನ್ಯೂ ಮಾಡಬಹುದು. ಒಂದೇ ಒಂದು ಬರ್ಕೊಳ್ಳಿ, ತುಂಬ ಮುಖ್ಯವಾದಂಥದ್ದು. ನಿಮಗೆ ಈಗ ಬಹಳ ಮುಖ್ಯ ಅನ್ನೋದು ನಿಮ್ಮ ಮಕ್ಕಳ ಫ್ಯೂಚರ್ ಇರಬಹುದು, ಅಥವಾ ನೀವು ಮನೆ ಕಟ್ಟೋದಿರಬಹುದು, ಅಥವಾ ನಿಮ್ಮ ಸಾಲ ಇರಬಹುದು, ಅಥವಾ ನಿಮಗೆ ಯಾರಾದರೂ ಏನಾದರೂ ನಿಮ್ಮ ಕೆಟ್ಟದ್ದನ್ನು ಬಯಸಿದರೆ, ನಿಮ್ಮ ಯಶಸ್ಸನ್ನು ಕಂಡು ಅವರು ಅಸೂಯೆ ಪಡ್ತಾಯಿದ್ರೆ, ಈ ರೀತಿ ನೀವು ನಿಮ್ಮ ಹೆಸರು ಬರೆದುಬಿಟ್ಟು ಅದರಲ್ಲಿ ಏನು ನಿಮ್ಮ ವಿಶಸ್ ಇರುತ್ತೆ ನೋಡಿ, ಅದನ್ನು ಒಂದೇ ಒಂದು ಸೆಂಟೆನ್ಸಲ್ಲಿ ನೋಡಿಕೊಂಡು ಬರ್ಕೊಳ್ಳಿ. ತುಂಬ ತುಂಬಿಸೋದಕ್ಕೆ ಹೋಗಬೇಡಿ. ಆ ಥರ ಬರೆದುಬಿಟ್ಟು ಮೂರು ಸರಿ ಫೋಲ್ಡ್ ಮಾಡಿ, ಅಥವಾ ಆರು ಅಥವಾ ಒಂಬತ್ತು. ಮೊದಲು ಪ್ರಾರಂಭ ಮಾಡೋದು ಪೇಪರು ಬರೆದುಬಿಟ್ಟು ನಿಮ್ಮ ಕಡೆ ಫೋಲ್ಡ್ ಮಾಡ್ಕೊಳ್ಳಿ. ಮೂರು ಸರಿ ಫೋಲ್ಡ್ ಮಾಡಿ ಸ್ನೇಹಿತರೆ, ಅಥವಾ ಆರು ಒಂಬತ್ತು ಫೋಲ್ಡ್ ಮಾಡಿಬಿಟ್ಟು ಈ ಕಲ್ಲುಪ್ಪು ನಾವು ನೀರು ತುಂಬಿಸಿರ್ತೀರ ಅಲ್ವಾ, ಅದರಲ್ಲಿ ಹಾಕಿಬಿಡಿ. ಹಾಕ್ಬಿಟ್ಟು ಅದನ್ನು ಫುಲ್ಲು ಶೇಕ್ ಮಾಡಿಬಿಟ್ಟು ನಿಮ್ಮ ಕೋರಿಕೆ ನೆರವೇರಿದೆ, ಆ ನೆರವೇರಿದಾಗ ಎಷ್ಟು ಹ್ಯಾಪಿಯಾಗಿರ್ತೀವಿ ಆ ರೀತಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ಎಲ್ಲಿ ಮಲಗ್ತೀರಾ ಆ ಆಸುಪಾಸಿನಲ್ಲೇ ಅಕ್ಕಪಕ್ಕದಲ್ಲೇ ಇಟ್ಕೊಳ್ಳಿ. ಒಂದು ನೈಟ್ ಫುಲ್ಲು ಹಾಗೇ ಇರಬೇಕು. ನೀವು ಏನು ಅಂದುಕೊಂಡಿರ್ತೀರ ನೋಡಿ, ಅದನ್ನು ಪಾಸಿಟಿವ್ ಆಗಿ ಒಂದು ಕನ್ವರ್ಟ್ ಮಾಡ್ಕೊಳ್ಳಿ. ಆಗ ಆ ಒಂದು ಹ್ಯಾಪಿ ಯಾವ ಥರ ಆಗುತ್ತೆ ಅನ್ನೋದು ನೀವು ಫೀಲ್ ಮಾಡ್ಕೊಳ್ಬಹುದು. ಆ ಎನರ್ಜಿ ಎಲ್ಲ ನಿಮ್ಮಲ್ಲಿರುವ ಎನರ್ಜಿ ಅದು ನೀರು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಅಂದರೆ ಅದು ನೆಗೆಟಿವ್ ಇರಬಹುದು ಅಥವಾ ನಿಮ್ಮ ಕೋರಿಕೆದು ಇರಬಹುದು. ಅದು ಒಂದು ಪ್ರಪಂಚಕ್ಕೆ ಆ ಉಪ್ಪು ನೀರು ತಲುಪಿಸುತ್ತೆ ಸ್ನೇಹಿತರೆ. ಅದಕ್ಕೆ ಯಾವಾಗಲೂ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಥಿಂಕ್ ಮಾಡ್ತೀವೋ ಅದನ್ನೇ ಅದು ಕೂಡ ಆಲೋಚನೆ ಮಾಡೋದು ಅಂತ ಹೇಳ್ತೀವಿ. ಆ ಥರ ಮಾಡ್ಕೊಳ್ಳಿ. ಆಮೇಲೆ ಮಾರನೇ ದಿನ ನೀವು ಅದನ್ನು ಪ್ರಕೃತಿಗೆ ಅರ್ಪಿಸ್ಬಿಡಿ. ಪ್ರಕೃತಿಗೆ ಅಂದರೆ ಯಾವ ಥರ ಅರ್ಪಿಸೋದು? ನಾವು ಪಾಸಿಟಿವ್ ಆಗಿ ಕೇಳ್ಕೊಂಡಿದ್ರೆ ನಿಮ್ಮ ಮನೆಯ ಹತ್ರ ಯಾವುದಾದ್ರೂ ಗಿಡಗಳು, ಪಾಟ್ಗಳು ಇರುತ್ತಲ್ವ, ಅದರಲ್ಲಿ ಹಾಕೋದು, ಅಥವಾ ಒಂದು ಸ್ವಲ್ಪ ದೂರದಲ್ಲಿ ಹಾಕಿ. ಅಥವಾ ನೀವೇನಾದರೂ ನಿಮಗೆ ದೃಷ್ಟಿಯಾಗಿದ್ದರೆ, ನಿಮಗೆ ಯಾರಾದರೂ ಕೆಟ್ಟದನ್ನು ಬಯಸಿ ನೀವು ಅದ ಅದನ್ನು ಮಾಡ್ತಾಯಿದ್ದರೆ ಅದನ್ನು ನೀವೇನು ಮಾಡಬೇಕು ಅಂದರೆ ನಿಮ್ಮ ಒಂದು ಟಾಯ್ಲೆಟಲ್ಲಿ ಹಾಕಿಬಿಡಿ, ಫ್ಲಶ್ ಮಾಡಿಬಿಡಿ. ನೆಗೆಟಿವ್ ಆದರೆ ಆ ರೀತಿ ಮಾಡಿ, ಪಾಸಿಟಿವ್ ಆದರೆ ಪ್ರಕೃತಿಗೆ ಬಿಟ್ಬಿಡಿ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.